ಮಿತ್ರರೇ ನಮಸ್ಕಾರ. ನಾವಿವತ್ತು ಒಬ್ಬ ವ್ಯಕ್ತಿಗೆ ಸ್ಪಿರಿಚುಯಾಲಿಟಿಗೆ ಅಥವಾ ಆಧ್ಯಾತ್ಮಿಕ ಅಂತ ಏನ್ ಕರಿತೀವಿ ಅದಕ್ಕೆ ಯಾವ ರೀತಿಯಾದಂತಹ ಕಾಂಬಿನೇಷನ್ಗಳು ಜಾತಕದಲ್ಲಿತ್ತು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಗೆ ಆಧ್ಯಾತ್ಮಿಕತೆ ಒಲಿದು ಬರುತ್ತೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಮತ್ತು ಎರಡನೆಯದಾಗಿ ಮುಖ್ಯವಾಗಿ ಏನಂತ ಹೇಳಿದ್ರೆ ನೈತಿಕತೆ ಇಲ್ಲದೆ ಯಾವುದೇ ಆಧ್ಯಾತ್ಮಿಕತೆ ಇಲ್ಲ ಅನ್ನುವಂಥದ್ದು ನಿಮಗೆ ಅರ್ಥ ಆಗ್ಬೇಕು. ಏನಕ್ಕೆ ಈ ಪಾಯಿಂಟ್ ಹೇಳ್ದೆ ಅಂತ ನಾನು ನಿಮ್ಗೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಮಿತ್ರರೇ, ಮೊದಲನೇ ಕಾಂಬಿನೇಷನ್ ಏನು ಅಂತ ಹೇಳಿದ್ರೆ 5 ಮತ್ತು 9ನೇ ಮನೆಯ ಅಧಿಪತಿಗಳ ಒಂದು ಕಾಂಬಿನೇಷನ್, ಅಥವಾ 5ನೇ ಮನೆ ಅಧಿಪತಿ 9ನೇ ಮನೆಯಲ್ಲಿ, 9ನೇ ಮನೆ ಅಧಿಪತಿ 5ನೇ ಮನೆಯಲ್ಲಿ, ಅಥವಾ ಇವೆರಡರ ಪರಿವರ್ತನೆ ಯೋಗ ಇದೆ. ಈ ಕಾಂಬಿನೇಷನ್ ಸ್ಪಿರಿಚುಯಾಲಿಟಿಗೆ ಬಹಳ ಬಹಳ ಒಳ್ಳೇದಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ 9ನೇ ಮನೆ ಏನನ್ನ ತೋರಿಸುತ್ತೆ ಅಂತ ಹೇಳಿದ್ರೆ ನಮಗೆ ಗುರು ಅಥವಾ ಹೈಯರ್ ನಾಲೆಡ್ಜ್ ಅಂತ ಏನಿದೆ ಅದನ್ನ ತೋರಿಸುತ್ತೆ. 5ನೇ ಮನೆ ಏನ್ ತೋರಿಸುತ್ತೆ ನಮಗೆ? ಪೂರ್ವ ಪುಣ್ಯವನ್ನ ತೋರಿಸುತ್ತೆ ಅಥವಾ ನಮ್ಮ ಬುದ್ಧಿ ಇಂಟೆಲೆಕ್ಟ್ ಅನ್ನ ತೋರಿಸುತ್ತೆ. ಇವೆರಡರ ಒಂದು ಕಾಂಬಿನೇಷನ್ ನಮಗೆ ಏನನ್ನ ತೋರಿಸುತ್ತೆ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕ ಸಾಧನೆಯಲ್ಲಿ ಮುಂದುವರಿಯುವಂತಹ ಒಂದಿಷ್ಟು ಕಾಂಬಿನೇಷನ್ ಅನ್ನ ತೋರಿಸುತ್ತೆ. ಮಿತ್ರರೇ, ಎರಡನೆಯದಾಗಿ ಎರಡನೇ ಮನೆ ಮತ್ತು ಎರಡನೇ ಮನೆಯ ಅಧಿಪತಿಗೆ ಯಾವುದೇ ರೀತಿಯಾದಂತಹ ಮ್ಯಾಲಿಫಿಕ್ ಅಥವಾ ಕ್ರೂರ ಗ್ರಹಗಳ ಒಂದು ಕಾಂಬಿನೇಷನ್ ಇರಬಾರ್ದು. ಯಾಕೆ ಅಂತ ಹೇಳಿದ್ರೆ ಎರಡನೇ ಮನೆಯಲ್ಲಿ ಮ್ಯಾಲಿಫಿಕ್ಗಳು ಕ್ರೂರ ಗ್ರಹಗಳು ಬಂತು ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ಮೊರಾಲಿಟಿ ಅಂದ್ರೆ ನಾನಾಗ್ಲೇ ಹೇಳಿದ್ನಲ್ಲ ಆ ನೈತಿಕತೆ, ಅವಕ್ಕೆ ಬಹಳ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡೋದ್ರಿಂದ ಎರಡನೇ ಮನೆ ಅಥವಾ ಎರಡನೇ ಮನೆಯ ಅಧಿಪತಿಗೆ ಯಾವುದೇ ರೀತಿಯಾದಂತಹ ಮ್ಯಾಲಿಫಿಕ್ ಅಂದ್ರೆ ಬಾಧೆಗೆ ಒಳಗಾಗಿರ್ಬಾರ್ದು, ಅವು ಕ್ರೂರ ಗ್ರಹಗಳ ಬಾಧೆಗೆ. ಮಿತ್ರರೇ, ಇನ್ನು ಮೂರನೇದಾಗಿ 5ನೇ ಮನೆ ಅಥವಾ 5ನೇ ಮನೆಯ ಅಧಿಪತಿ ಮೇಲೆ ಯಾವುದೇ ಒಂದು ಗ್ರಹದ ಆಸ್ಪೆಕ್ಟ್ ಇಲ್ಲ ಅಂತ ಹೇಳಿದ್ರೆ ತುಂಬಾ ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ 5ನೇ ಮನೆ ಏನನ್ನ ಅಥವಾ 5ನೇ ಮನೆ ಅಧಿಪತಿ ರೆಪ್ರೆಸೆಂಟ್ ಮಾಡುವಂಥದ್ದು ಏನಂತ ಹೇಳಿದ್ರೆ ಬುದ್ಧಿ ಅಥವಾ ಒಂದು ನಮ್ಮ ಇಂಟೆಲೆಕ್ಟ್ ಅಂತ ಏನಿದೆ ಅದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಯಾವಾಗ 5ನೇ ಮನೆಯ ಅಧಿಪತಿಯನ್ನ ಯಾವುದೇ ಗ್ರಹ ನೋಡೋದಿಲ್ಲ, ಆಗ ಬುದ್ಧಿಯನ್ನ ಡಿವಿಯೇಟ್ ಮಾಡೋದಕ್ಕೆ ಅಥವಾ ಒಂದು ಬುದ್ಧಿಯನ್ನ ಇನ್ನೊಂದು ಕಡೆ ಎಳೆದುಕೊಂಡು ಹೋಗೋದಕ್ಕೆ ಚಾನ್ಸ್ ಇರೋದಿಲ್ಲ. ಆಗ ಒಬ್ಬ ವ್ಯಕ್ತಿ ತುಂಬಾ ಚೆನ್ನಾಗಿ ಮೆಡಿಟೇಟ್ ಮಾಡ್ಬೋದು. 5ನೇ ಮನೆಯ ಚಿತ್ತ ಅಂತ ಕೂಡ ಕರೀತಾರೆ. ಈ ಚಿತ್ತ ಉದಾಹರಣೆಗೆ 5ನೇ ಮನೆಯ ಅಧಿಪತಿ ಗುರು ಆಗಿದ್ದಾನೆ ಅಂತ ಇಟ್ಕೊಳ್ಳಿ. ಆ ಗುರುವಿಗೆ ಏನಾದ್ರೂ ಬುಧನ ಒಂದು ಆಸ್ಪೆಕ್ಟ್ ಬಿತ್ತು ಅಂತ ಹೇಳಿದ್ರೆ ಗುರು ಏನ್ ರೆಪ್ರೆಸೆಂಟ್ ಮಾಡುತ್ತೆ? ರಿಲಿಜನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಬುಧ ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ? ಬಿಸ್ನೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಒಬ್ಬ ವ್ಯಕ್ತಿ at a same time religion ಆಗು ಇರಕ್ಕಾಗಲ್ಲ ಮತ್ತು ಬಿಸ್ನೆಸ್ ಅನ್ನು ಮಾಡಕ್ಕಾಗಲ್ಲ. ಈ ರೀತಿ ಒಂದು ಡ್ಯುಯಾಲಿಟಿ ಬಂದ್ಬಿಡುತ್ತೆ ಬೇರೆ ಬೇರೆ ಗ್ರಹಗಳು ಆಸ್ಪೆಕ್ಟ್ ಮಾಡ್ಬಿಡ್ತು ಅಂತ ಹೇಳಿದ್ರೆ 5ನೇ ಮನೆನ. ಯಾವಾಗ 5ನೇ ಮನೆಯ ಅಧಿಪತಿಯ ಮೇಲೆ ಬೇರೆ ಬೇರೆ ಗ್ರಹಗಳ ಆಸ್ಪೆಕ್ಟ್ ಬೀಳ್ತಾ ಹೋಗುತ್ತೋ, ಜಾಸ್ತಿ ಆಗುತ್ತೋ, ಅಂತಹ ಸಮಯದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಗೆ ಅಷ್ಟು ಕ್ಲಿಯರ್ ಆಗಿ ಮೆಡಿಟೇಟ್ ಮಾಡಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ಮೂರ್ನಾಲ್ಕು ವಿಷಯಗಳು ಎಷ್ಟು ಆಸ್ಪೆಕ್ಟ್ ಆಗುತ್ತೋ ಅಷ್ಟು ಫ್ಲೇವರ್ಗಳು ಆ ವ್ಯಕ್ತಿಯ ತಲೆಯಲ್ಲಿರೋದ್ರಿಂದ ಮೆಡಿಟೇಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಮಿತ್ರರೇ, ಇನ್ನ ಗುರು ಜಾತಕದಲ್ಲಿ ಎಷ್ಟು ಸ್ಟೇಬಲ್ ಆಗಿರ್ತಾನೆ ಅಂದ್ರೆ ಎಷ್ಟು ಬಲವಾಗಿರ್ತಾನೆ ಅದು ಬಹಳ ಮುಖ್ಯ ಆಗುತ್ತೆ. ಯಾಕೆಂತ ಹೇಳಿದ್ರೆ ಎಗೈನ್ ಗುರು ಏನನ್ನ ರೆಪ್ರೆಸೆಂಟ್ ಮಾಡ್ತಾನೆ? ಒಳ್ಳೆಯ ಗುಣಗಳು, ಒಳ್ಳೆಯ ತತ್ವಗಳು, ನೈತಿಕತೆಯನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಬೇರೆ ಬೇರೆ ಯಾವ್ದಾದ್ರು ಗ್ರಹಗಳು ಗುರುವನ್ನ ಆಸ್ಪೆಕ್ಟ್ ಮಾಡ್ತು ಅಂತ ಹೇಳಿದ್ರೆ ಅವುಗಳ ಫ್ಲೇವರ್ ಅನ್ನ ತುಂಬೋದ್ರಿಂದ ಅವು ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡ್ತದೆ ಅಂತ ಕೂಡ ಹೇಳ್ಬೋದು ಮಿತ್ರರೇ. ಇನ್ನು ಆರನೇದಾಗಿ ಹೇಳ್ಬೇಕಂತ ಹೇಳಿದ್ರೆ ಶನಿ. ನಾನಾಗ್ಲೇ ಹೇಳಿದಾಗೆ ಶನಿ ಡಿಟ್ಯಾಚ್ಮೆಂಟ್ ಗೆ ಕಾರಕ. ನನ್ನ ಹಳೆ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಶನಿಯ ಮೇಲೆ ಬೇರೆ ಬೇರೆ ಗ್ರಹಗಳು ಆಸ್ಪೆಕ್ಟ್ ಮಾಡ್ತು ಅಂತ ಏನಾಗುತ್ತೆ ಅನ್ನುವಂಥದ್ದು. ಆದ್ರಿಂದ ಶನಿ ಜಾತಕದಲ್ಲಿ ಎಷ್ಟು ಯಾವುದೇ ಬೇರೆ ಒಂದು ಪ್ಲಾನೆಟ್ಗಳ ಒಂದು ದೃಷ್ಟಿ ಆಗ್ಬೋದು ಅಥವಾ ಕಂಜಕ್ಷನ್ ಆಗ್ಬೋದು, ಇವುಗಳಿಗೆ ಒಳಗಾಗಿರೋದಿಲ್ಲ, ಅಷ್ಟು ಒಳ್ಳೇದು. ಯಾಕೆಂತ ಹೇಳಿದ್ರೆ ಶನಿ ಮ್ಯಾಲಿಫಿಕ್ ಗ್ರಹಗಳು, ಕ್ರೂರ ಗ್ರಹಗಳ ಆಸ್ಪೆಕ್ಟ್ ಗೆ ಒಳಗಾಯ್ತು ಅಂತ ಹೇಳಿದ್ರೆ ನಿಮಗೆ ಅಟ್ಯಾಚ್ಮೆಂಟ್ ಫೋರ್ಸ್ಫುಲ್ ಆಗಿ ಕ್ರಿಯೇಟ್ ಆಗುತ್ತೆ. ಬೆನಿಫಿಕ್ ಗ್ರಹಗಳ ಆಸ್ಪೆಕ್ಟ್ ಮಾಡ್ತು ಅಂತ ಹೇಳಿದ್ರೆ ನೀವೇನೇ ಇಷ್ಟಪಟ್ಟು ಅದಕ್ಕೆ ಅಟ್ಯಾಚ್ ಆಗ್ತೀರಾ. ಆದ್ರಿಂದ ಶನಿ ಡಿಟ್ಯಾಚ್ಮೆಂಟ್ ಅಂತ ಹೇಳಿದ್ರೆ ಎಲ್ಲಾ ವಿಷಯಗಳು ವ್ಯಕ್ತಿಗಳಿಂದ ದೂರ ಉಳಿಯೋದಕ್ಕೆ ಕಾರಕನಾಗಿರೋನು ಶನಿ. ಆದ್ರಿಂದ ಶನಿ ಜಾತಕದಲ್ಲಿ ಎಷ್ಟು ಒಬ್ಬನೇ ಇರ್ತಾನೋ ಅಷ್ಟು ಒಳ್ಳೇದು ಅಂತ ಹೇಳ್ಬೋದು ಮಿತ್ರರೇ. ಇನ್ನ 12ನೇ ಮನೆ ಮೋಕ್ಷ ಸ್ಥಾನ ಆಗಿರುತ್ತದೆ. ಈ ಮೋಕ್ಷದ ಸ್ಥಾನದಲ್ಲಿ ಏನಾದ್ರೂ ಕೇತು ಇದ್ದು ಕೇತುವಿಗೆ ಗುರುವಿನ ಆಸ್ಪೆಕ್ಟ್ ಆಯ್ತು ಅಂತ ಹೇಳಿದ್ರೆ ಅಥವಾ ಬೆನಿಫಿಕ್ ಆಸ್ಪೆಕ್ಟ್ ಆಯ್ತು ಅಂತ ಹೇಳಿದ್ರೆ ತುಂಬಾ ತುಂಬಾ ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ ಮೋಕ್ಷದ ಒಂದು ದಾರಿ ಬಹಳ ಸುಲಭವಾಗಿರುತ್ತೆ ಅಂತ ಕೂಡ ಹೇಳ್ಬೋದು. ಅಥವಾ ಕೇತು 5ನೇ ಮನೆಯಲ್ಲಿದ್ದು ಗುರುವಿನ ಒಂದು ದೃಷ್ಟಿಯಾದ್ರೂ ಕೂಡ, ಅಥವಾ ಕೇತು ಗುರು ಜೊತೆಗಿತ್ತು ಅಂದ್ರೂ ಕೂಡ ಗುರುವಿನ ಒಂದು ಪ್ರೊಟೆಕ್ಷನ್ ಸಿಗುತ್ತೆ ನಿಮಗೆ ಮೋಕ್ಷಕ್ಕೆ ಮತ್ತು ಸ್ಪಿರಿಚುಯಾಲಿಟಿಗೆ. ಅದು ಅಲ್ಲದೆ ಕೇತು 5ನೇ ಮನೆಯಲ್ಲಿದ್ದು ಗುರುವಿನ ಆಸ್ಪೆಕ್ಟ್ ಆಯ್ತು ಅಂತ ಹೇಳಿದ್ರೆ ನಿಮಗೆ ಮಂತ್ರದ ಒಂದು ಇನಿಷಿಯೇಷನ್ ಸಿಕ್ಕಿ ಆ ಮಂತ್ರದಿಂದ ನಿಮಗೆ ಮುಕ್ತಿಯ ದಾರಿಯನ್ನ ತೋರಿಸುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೇವಲ ಅದಷ್ಟೇ 12ನೇ ಮನೆ ಅಲ್ಲದೆ 8 ಮತ್ತು 4ನೇ ಭಾವಗಳು ಕೂಡ ಸ್ಪಿರಿಚುಯಾಲಿಟಿಯನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಕೇತು ಈ ಮೋಕ್ಷ ತ್ರಿಕೋಣಗಳಲ್ಲಿದ್ದು ಗುರುವಿನ ಒಂದು ಕಂಜಕ್ಷನ್ ಆಸ್ಪೆಕ್ಟ್ ಅಥವಾ ಬುಧನ ಒಂದು ಜೊತೆ ಇರೋದು ಅಥವಾ ಬುಧನ ಒಂದು ದೃಷ್ಟಿಯೋ ಇವುಗಳೇನಾದ್ರೂ ಆಯ್ತು ಅಂತ ಹೇಳಿದ್ರು ಕೂಡ ಸ್ಪಿರಿಚುಯಾಲಿಟಿಗೆ ತುಂಬಾ ಒಳ್ಳೇದಾಗಿರ್ತದೆ. ಬಟ್ ಅಗೇನ್ 12ನೇ ಮನೆಯನ್ನ ಎಲ್ಲಾ ಕ್ಲಾಸಿಕ್ಕು ಹೊಗಳಿದ್ದೇವೆ. ಯಾಕಂತ ಹೇಳಿದ್ರೆ 12ನೇ ಮನೆ ಹೈಯೆಸ್ಟ್ ಮೋಕ್ಷ. ಹಾಗಂತ ಮಟ್ಟಿಗೆ 12ನೇ ಮನೆಯಲ್ಲಿ ಕೇತು ಇದ್ದ ತಕ್ಷಣ ಒಬ್ಬ ವ್ಯಕ್ತಿಗೆ ಮೋಕ್ಷ ಸಿಕ್ಕತ್ತೆ ಅಂತ ಅಲ್ಲ. ಅಂತಹ ಕೇತುವನ್ನ ಗುರುವು ಅಥವಾ ಬುಧನೋ ಜೊತೆಗಿತ್ತು ಅಥವಾ ನೋಡ್ತು ಅಂತ ಹೇಳಿದ್ರೆ, ಅದರಲ್ಲೂ ಎಸ್ಪೆಷಲಿ 5 ಅಥವಾ 9ನೇ ಮನೆಯ ಅಧಿಪತಿಯಾಗಿ ನೋಡ್ತು ಅಂತ ಹೇಳಿದ್ರೆ ಅಂತಹ ವ್ಯಕ್ತಿಗೆ ಮೋಕ್ಷ ತೀರಾ ಹತ್ತಿರದಲ್ಲಿದೆ. ಮೇ ಬಿ ಇನ್ನ 1 ಅಥವಾ 2 ಜನ್ಮದಲ್ಲೇ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು ಮಿತ್ರರಿಂದ. ಇದಿಷ್ಟು ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ ಚಂದ್ರ ಬಹಳ ಬಹಳ ಮುಖ್ಯ ಆಗ್ತಾನೆ. ಯಾಕಂತ ಹೇಳಿದ್ರೆ ಚಂದ್ರ ಮನಸ್ಸಿನ ಕಾರಕ. ಚಂದ್ರನೇ ಒಬ್ಬ ವ್ಯಕ್ತಿಯನ್ನ ಎಲ್ಲಾ ಕಡೆ ಎಳ್ಕೊಂಡೋಗುವಂತದ್ದು. ಇಂತಹ ಚಂದ್ರ ಏನಾದ್ರೂ 2 ಕ್ರೂರ ಗ್ರಹಗಳ ಆಸ್ಪೆಕ್ಟ್ ಅಂತ ಹೇಳಿದ್ರೆ ಶನಿ ಮತ್ತು ಕುಜನ ಆಸ್ಪೆಕ್ಟ್ ಈ ಚಂದ್ರನ ಮೇಲೆ ಬಿತ್ತು ಅಂತ ಹೇಳಿದ್ರೆ ಅದು ಮನಸ್ಸನ್ನ ಡೆಸ್ಟ್ರಾಯ್ ಮಾಡುತ್ತೆ. ನಮ್ಮ ಆತ್ಮಕ್ಕೂ ನಮಗೂ ಒಂದು ರಿಯಲೈಸೇಷನ್ ನಡುವೆ ಇರುವಂತದ್ದು ಏನಂತ ಹೇಳಿದ್ರೆ ಮನಸ್ಸು. ಯಾವಾಗ ಈ ಮನಸ್ಸು ಡೆಸ್ಟ್ರಾಯ್ ಆಗುತ್ತೋ ಆಗ ಒಬ್ಬ ವ್ಯಕ್ತಿ ಆಧ್ಯಾತ್ಮಿಕತೆ ಹತ್ರ ಹೊರಿತಾನೆ ಅಥವಾ ಮುಂದುವರಿತಾನೆ ಅಂತ ಹೇಳ್ಬೋದು. ಮತ್ ಅದು ಅಲ್ಲದೆ ಇನ್ ಕೇಸ್ ಏನಾದ್ರೂ ಚಂದ್ರ ಶನಿಯ ರಾಶಿಯಲ್ಲಿದ್ದು ಕುಜ ಆಸ್ಪೆಕ್ಟ್ ಮಾಡಿದ್ರೆ ಅಥವಾ ಚಂದ್ರ ಕುಜನ ರಾಶಿಯಲ್ಲಿದ್ದು ಶನಿ ಆಸ್ಪೆಕ್ಟ್ ಮಾಡಿದ್ರು ಕೂಡ ಇದು ಒಂದು ಕಾಂಬಿನೇಷನ್, ಮನಸ್ಸನ್ನ ಡಿಸ್ಟ್ರಕ್ಷನ್ ಮಾಡ್ಕೊಂಡು ನಾವು ಒಂದು ಆಧ್ಯಾತ್ಮಿಕತೆ ಕಡೆ ಮುಂದುವರಿಯೋದಕ್ಕೆ. ಆದ್ರೆ ಚಂದ್ರ ಜಾತಕದಲ್ಲಿ ಡ್ಯಾಮೇಜ್ ಆಯ್ತು ಅಂತ ಹೇಳಿದ್ರೆ ಅದು ಒಬ್ಬ ವ್ಯಕ್ತಿಯ ಒಂದು ಆರ್ಥಿಕ ಸಮಸ್ಯೆಗೆ ಯೂಶಲಿ ಅಷ್ಟು ಒಳ್ಳೇದಲ್ಲ. ಬಟ್ ಅಗೈನ್ ಆರ್ಥಿಕತೆಗೂ ಆಧ್ಯಾತ್ಮಿಕತೆಗೂ ಅಷ್ಟು ಸಂಬಂಧ ಇಲ್ಲದೆ ಇರೋದ್ರಿಂದ ಆಧ್ಯಾತ್ಮಿಕತೆಗೆ ಇದು ಬಹಳ ಒಳ್ಳೇದಾಗಿರ್ತದೆ. ಮಿತ್ರರೇ, ಇದಿಷ್ಟು ಕೆಲವೊಂದಿಷ್ಟು ನನಗ್ ಗೊತ್ತಿರೋದು. ಅದು ಅಲ್ಲದೆ KN Rao ಜ್ಯೋತಿಷ್ಯ ಭೀಷ್ಮ ಪಿತಾಮಹ ಅಂತ ಯಾರು ಕರೀತಾರೆ, ಅವರು ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂತಹ ಗ್ರಹಗತಿಗಳನ್ನ ಮೆನ್ಷನ್ ಮಾಡಿರುವಂತದ್ದನ್ನ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.